ಫೋನ್ ಎತ್ತಾಕ ಏನಾಗೈತಿ ನಿನಗೆ? ಫೋನ್ ಎಬ್ಬಸುವಳು ವಾರ ಆತು 15. ಫೋನ್ ಎಬ್ಬಸ. ಛೇ, ಫೋನ್ ಎಬ್ಬಸ.
Number you have dialed is currently busy.
ಅಯ್ಯೋ,
Please try later. ನೀವು The number you have dialed is currently busy. Please try later.
Phone ಎಬ್ಬಸ್. Hello
hello.
Hello Chinnu,
ಹಾ,
ಒಂದ್ಸಲ ಮಾತಾಡ್ಲ, ಫೋನ್ ಯಾಕೆ ಎಬ್ಬಸುವಲ್ಲಿ?
ಹೊಳ್ಳೊಳ್ಳಿ ಯಾಕೆ ಫೋನ್ ಹಚ್ಚತ್ತೀನಿ?
ಅಲ್ಲ, ನನ್ನ ಕಷ್ಟ ಅರ್ಥ ಮಾಡ್ಕೋ.
ನೀ ಹೊಳ್ಳೊಳ್ಳಿ ಏನ್ ಫೋನ್ ಹಚ್ಚತ್ತಿ ನನ್ಗ? ಇಲ್ಲಿ ನನ್ ಗಂಡ ಅದಾನ, ಗಂಡ ಏನಂದಾನ, ನಮ್ಮ ಅತ್ತಿ ಮಾವ ಏನಂದಾನ ಅಂತ ಹೊಳ್ಳೊಳ್ಳಿ ಯಾಕೆ ಫೋನ್ ಹಚ್ಚತ್ತಿ?
ಅಲ್ಲ, 4-5 ವರ್ಷದಿಂದ ಕೂಡಿ ಪ್ರೀತಿ ಮಾಡಿದವ ಈಗ ಬಿಟ್ಟು ಹೊಂಟಿದ್ರೆ ನನಗೆ ಹೆಂಗೆ ಅನಿಸ್ಬಾರ್ದು ಚಿನ್ನು? ನೀ ಹಂಗೆ ಮಾಡಬೇಡ, ನಿನ್ನ ಬಿಟ್ಟರೆ ನನಗೆ ಬದುಕಾಕ ಆಗೋದಿಲ್ಲ.
ಮೊದ್ಲಿನ ಹಂಗಿಲ್ಲ, ಅದಕ್ಕೆ ನಾ ಇನ್ನೊಬ್ನ ಹೆಂಡತಿ ಆಗಿ ಹೋಗೇನೋ. ನೀ ಯಾವತ್ ಮದ್ವಿ ಆತ್ಲ ಅವತ್ ನಾ ನಿನ್ ನನ್ ಪಾಲಿಗೆ ಸತ್ತಿ ಅಂತ ಅನ್ಕೊಂಡು ನಿನ್ ಬಿಟ್ಟು ದೂರ ಹೊರಟೋಗೇನೋ.
ಹಂಗಲ್ಲ, 4-5 ವರ್ಷ ಆತ್ ನಾನು ನಿನ್ನ ಕೂಡಿ ಪ್ರೀತಿ ಮಾಡಿ ನಾ ಕುರಿ ಕಾಯ್ತೇನೋ ಅಂತೇಳಿ ನನ್ನ ಯಾಕೆ ಬಿಟ್ಟು ಹೋದೆ ನೀನು?
ಯಾವತ್ತಿದ್ರು ನನ್ ಪಾಲಿಗೆ ನೀ ಸತ್ತಿ ಅಂತ ನಾನ್ ನಿನ್ ಬಿಟ್ಟು ಮದ್ವೆ ಆಗಿ ಹೊರಟೋಗೇನೆಲ್ಲ. ನನ್ ಸುಳ್ಳ ಹೊಳ್ಳಿ ಫೋನ್ ಹಚ್ಚಿ ಟಾರ್ಚರ್ ಮಾಡಕ್ ಹೋಗ್ಬೇಡ.
ನಾ ನಿನಗೇನು ಅನ್ಯಾಯ ಮಾಡಿದ್ನಿ? ನಾ ನಿನಗೇನು ಕಡಿಮೆ ಮಾಡಿದ್ನಿ?
ಏನು ಇಲ್ಲ, ಆದ್ರೆ ನಿನ್ನ ಅವಶ್ಯಕತೆ ಇದ್ದಾಗ ನೀನ್ ನೋಡ್ಕೋದಿಲ್ಲ, ನನ್ನ ಅವಶ್ಯಕತೆ ನಾನ್ ನೋಡ್ಕೊಂಡೇನಿ. ಅದಕ್ಕೆ ಸುಳ್ಳ ಹೊಳ್ಳಿ ಫೋನ್ ಹಚ್ಚಕ್ ಹೋಗ್ಬೇಡ ನನ್ಗೆ.
ನನ್ನ ಕಷ್ಟ ಅರ್ಥ ಮಾಡ್ಕೊ. ಈಗೂ ಏನು ಇದಾಗಿಲ್ಲ, ನಾ ಬರ್ತೇನ, ನಾ ನಿಂಬಲ್ಲಿ ಓಡಿ ಬಾರ. ಹಂಗಲ್ಲ, ನಿನಗೇನು ಬೇಕು ಬೇಡ ಅದೆಲ್ಲ ಕೊಡಿಸಿಕೊಟ್ಟಿದ್ನಿ, ಮನ್ಯಾಗಿನ ಕುರಿ ಮಾರಿ ತುಡುಗ್ಲಿ.
ನೀ ಬ್ಯಾಡ ಅಂತ ಬಿಟ್ಟು ಬಂದ್ಮೇಲೆ ಮತ್ ಇನ್ನೇನೈತಿ ಖಾಲಿ ಯಾವ್ದು ಇಲ್ಲ. ನೀ ಬ್ಯಾಡ ಅಂತ ಬಿಟ್ಟು ಬಂದೇನೋ, ಇನ್ ನಿನ್ ಜೋಡಿ ಯಾಕ್ ನಾ ಓಡ್ ಬರ್ಬೇಕು?
ಹಂಗಲ್ಲ, ನನ್ನ ಜೋಡಿ ಬಾ, ನಿನ್ನ ಮಹಾರಾಣಿ ಹಂಗೆ ಸಾಕ್ತೇನೆ, ನಿನಗೇನು ಕಡಿಮೆ ಇಡಂಗಿಲ್ಲ.
ನೀ ಬ್ಯಾಡ ಅಂತೇಳಿ ಬಿಟ್ಟು ಬಂದೇನೋ ನನ್ನ ಆಸೆ ನಿನ್ನ, ನೀ ಬ್ಯಾಡ ಅಂತ ನಾನು ಬಿಟ್ಟು ಬಂದೇನೋ ಬಾವಾ.
ಹಂಗಲ್ಲ, ನನ್ನ ಜೋಡಿ ಕುರಿಯಾಗ ಒಮ್ಮೆ ಬಾ, ನೀ ಏನು ಸಿಕ್ಕಾದ ಬೇಯ, ನನಗೇನು ಸಿಟ್ಟಿಲ್ಲ, ಆದ್ರೆ ನೀ ಮಾತ್ರ ನನಗೆ ಬೇಕಾ.
ನಿನ್ ಹಚ್ಚಿ ಬರಾಕ ನಾ ಕಾಲೇ ಇಲ್ಲ ನನ್ನ ಹಾತೆ. ನನ್ನ ಬೇರೆದವಾಗ ಮದ್ವಿ ಮಾಡ್ಕೊತಾರು, ನಿನ್ ಜೋಡಿ ನಾ ಬರಂಗಿಲ್ಲ. ಹೋಗೋ ಊರ್ ಲುಚ್ಚ ಹೋಗು.
ನೀ ಬೇಕರೆ ಆದ್ರ ನನಗ್ ನೀನ ಬೇಕ, ಇಲ್ಲಿಲ್ಲ ಅಂದ್ರ ನಾ ನಕ್ಕಿ ಇಸ ಕುಡ ಸತ್ ಹೊಕ್ಕನ.
ಸತ್ ಹೋಗೋ ನನ್ನ ಹಾಟೆ, ಸತ್ ಹೋಗು. ನನ್ನ ಹೆಸ್ರ ಮೇಲೆ ಹೊಯ್ಕೊಂಡ್ ಸತ್ ಹೋಗ್ ನೀ.
ಕೈಯಾಗ ಇಸದ ಬಾಟ್ಲೆ ಹಿಡ್ದನ, ಏನ್ ಅಂಬದ್ ಹೇಳ, ಇಲ್ಲಿಕಂದ್ರ ಸತ್ ಹೊಕ್ಕನ ನಾನ.
ನೀ ಮೊದಲು ಸತ್ ಹೋಗೋ ಓಡಾಳ ಬಾವ, ನೀ ಮೊದಲು ಸತ್ ಹೋಗ. ನನ್ನ ಗಂಡನ ಕಾರ್ ಗಾಡ್ಯಾಗ ಬಂದ ನೀ ಸತ್ತಿ ಅಂತ ನಿನ್ ಹೆನಕ 500 ರೂಪಾಯಿ ಮಾಲೆ ಹಾಕಿ ಹೋಗ್ತನೋ ನನ್ನ ಹಾಟೆ, ನಿನ್ನ 500 ರೂಪಾಯಿ ಮಾಲೆ ಹಾಕಿ ಹೋಗ್ತೇನೆ.
ಸತ್ತಾಗ ಚುಣುಮುರಿ ಹಾರಸ, ಬಜನಾದ ಮ್ಯಾಳ ತರ್ಸ ಗೆಳತಿ, ನಕ್ಕಿ ಇಸ ಕೂಡ ಸತ್ ಹೊಕ್ಕನು. ನನ್ನ ಮಣ್ಣಿಗೆರೆ ಬಂದು ಮಣ್ಣು ಕೊಟ್ಟು ಹೋಗ.
ನನ್ನ ಗಂಡ ಬರತ್ತನ, ನಾ ಒಳ್ಳೆ ಬರ್ತೇನ, ನನ್ನ ಗಂಡ ಬರತ್ತನ. ನಾ ಆಯ್ತು ತಗೋ, ನಾ ಫೋನ್ ಕಟ್ ಮಾಡ್ತೀನಿ.
ನಿನಗೇನೆಲ್ಲ ಮಾಡಿದ? ಔಷಧಿ ತಗೋಲೋ ಬೇಡ. ಎಣ್ಣೆ ಕುಡಿದ್ರೆ ನಾ ಮಾತ್ರ ಸತ್ತು ಹೋಗವಂದ್ರ ಸತ್ತು ಹೋಗವ.
ಯಾಕ್ಲೇ ಹಿಂಗ್ಯಾಕೆ ಎಣ್ಣೆ ಕುಡಿಯೈತಿ? ಸತ್ತು ಹೋಗಿ ಮಾಡಿದಾನ ಹುಚ್ಚ ಹಿಡ್ಸಿಕಂಡ. ಒಂದು ವಾರ ಆತು ಕುರಿಯಾಗು ನಾಟಕ ಬರುವ ಅಲ್ಲಿ, ಕುರಿ ಕಡೆ ನೋಡುವ ಅಲ್ಲಿ, ಎತ್ತ ಕೆತ್ತರ ಹೊಡಿದಿ ಅಂತ ತೆಲಿಗಿಲಿ ಕೆಟ್ಟೈತನ್ನದ.
ಹಾ ಬಾಪ, ನೀನಪ್ ಕಡಿಮೆ ಐತ್ ನೋಡ. ಸುಣ್ಣ ತಂಬಾಕ ಕಡಿಮೆ ಬಿತ್ತ, ಅದಕ್ಕ ಎಣ್ಣೆ ಕುಡ ಸಾಯಾಕತ್ತೀನಿ.
ನನಗೆ ಹೇಳ್ಬಾರ್ದನ್ನಿ, ನಾ ತಂದು ಕೊಡ್ತೀನಿ ನಿನಗ.
ಏನ್ ತಂದು ಕೊಡ್ತಿದ್ದಪ್ಪ? ಕುಡಿದು ಹೋಗ್ಬೇಕಂದ್ರ ಅದನ್ನೆಲ್ಲ ಚೆಲ್ಲಿ ಬಿಟ್ಟೆ.
ಇದ ಕಸಕ್ ಬಿಡು ಎಣ್ಣೆ, ಇದ್ರಲ್ಲ ದೌಡ್ ಮನುಷ್ಯ ಸಾಯಂಗಿಲ್ಲ. ಹತ್ತಿಗೆ ಬಿಡು ಎಣ್ಣೆ ತಂದು ಕೊಡ್ತಿಲ್ಲ, ಕುಡ್ದು ಒಮ್ಮೆ ಸತ್ತು ಹೋಗ್ತಿದ್ದೆ.
ಅದನ್ನಾರೇ ತಗೊಂಡ್ ಬಾಪ. ಸತ್ತೊಕ್ಕರು ಸತ್ತೊಕ್ಕರು.
ಏ ಯಾಕೆ ಹುಟ್ಟಂಗೇನು ಫೀಲಿಂಗ್ ಆಗಿದ್ದೀನಿ ಎಣ್ಣೆ ಕುಡಿಯೋಟ? ಅಯ್ಯೋ ಹಿಂಗ್ಯಾಂಗೇನೋ ಸುಣ್ಣ ತಂಬಾಕ, ಬರೇ ಸುಣ್ಣ ತಂಬಾಕಕ್ಕೆ ಸಾಯುವಂಗ ನಮ್ಮ ಜನ ಆಗಿತ್ತಂದ್ರ ಇಟೋಟಿಗೆ ನಮ್ಮ ಜಗತ್ತಿನಾಗ ಮಂದಿ ಇರ್ತಿರ್ಕಲು. ಓ ಯಪ್ಪ,
ಸುಳ್ಳ ತಂಬಾಕಲ್ಲು ನಿನಗೆ ಬೈದ್ರಿ ಯಾವ್ದಾರೆ ಒಂದು ಬರೀ ನಿನಗೆ ತಮಾಷೆನ ಆತ. ನಾನೊಂದು ಹುಡುಗಿನ ಪ್ರೀತಿ ಮಾಡೀನಿ.
ನೀನು ಲವ್ ಮಾಡಿದೆ, ಲವ್ ಮಾಡಿ ಹೊಯ್ಕೋತ ಹೋಗಾಕ ನೀನು ಒಬ್ಬ ಇದಾದೆ. ನಮ್ಮ ಊರಾಗ 43ನೇದವ್ ನೀನು ನೋಡಿ ಹೊಯ್ಕೋತ ಹೋಗಾಕ ನಿಂತಾವಂದ್ರ ಏನೋ ಕಿಸಬಾಯಿ. ಎಣ್ಣೆ ಕುಡಿಯಾಕ ಮೊದಲ ನಮ್ಮ ಊರ 1 ನಂಬರ್ ಐತಲ್ಲಿ ನಾ ಬೋರ್ಡ್ ಹಚ್ಚಾರ ಅಂತದ್ರಾಗ ಅದನ್ನಟ್ ಏನಾಟ್ ಹೆಚ್ಚು ಮಾಡವ ಆಯ್ತ್ಲ ನೀ ಹೋಗಾಕ ಬರೇ ಹುಡುಗಿ ಸಮಸ್ಯೆ ಆಯ್ತಿ ಕಿಸಬಾಯಿ.
No, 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 no.
ಏನಾತು?
ಏನಿಲ್ಲ, ನೀ ಹಿಂಗ ಹಿಂಗ ಹೋಗಿ ಇಲ್ಲೇ ಬಂದ.
ಅಯ್ಯೋ, ನನಗೆ ಲವ್ ಫೇಲ್ ಆಗಿತ್ತು.
ಏ ಯಾವ ಹೆಣ್ಗುಂಡೆ ಅಳಬ್ಯಾಡು, ಮೊದ್ಲ ನಮಗ್ ಅಳಾರ್ನ ಕಂಡ್ರ ಆಗಂಗಿಲ್ಲ, ತಲೆ ಹಾಪಕ ನಮ್ಮ.
ಅಲ್ಲೋ, ಆಕಿಗೆ ಏನು ಬೇಕಾದೆಲ್ಲ ಕೊಡಿಸಿದು, ಆಕಿ ಸಲುವಾಗಿ ಸತ್ಯಾನಾಶ ಆಗಿದ್ರು ಯಪ್ಪ. ಮನ್ಯಾನವ್ರ ಕೈಲೆ ಮೆಟ್ಲೆ ಹೊಡ್ಸ್ಕೊಂಡು ಪ್ರೀತಿ ಮಾಡಿನಿ. ಮನಿ ಮಂದಿ ಕಳ್ಳ ಬಳ್ಳಿ ಎಲ್ಲ ಒಟ್ಟು ಆಕಿ ಸಲುವಾಗಿ ಬಿಡಾಕ್ ಸತ್ಯಾಗ ತಯಾರಾಗಿದ್ನು. ಮನ್ಯಾನವ್ರ ಸಲುವಾಗಿ ಒಟ್ಟ ಮನ್ಯಾನವ್ರು ನನಗೆ ಬ್ಯಾಡ ಅನಿಸಿತ್ತು. ಆಕೆ ನನ್ನ ಜೀವನದಾಗ ಆಕೆ ನನಗೆಲ್ಲ ಕಡಿತಾನಂತ ತಿಳ್ಕೊಂಡಿನಿ. ಆದ್ರೆ ಆಕೆ ಏನು ಮಾಡ್ಯಾಳು, ಮದುವೆ ಮಾಡ್ಕೊಂಡು ಹೋಗಿ ಒಂದು ವಾರ ಆತು ಗಂಡನ ಮಂಚ ಏರಿ.
ಹ್ಞೂ ಹ್ಞೂ ಅಳಬ್ಯಾಡ ಪಿಸರು ಹಡ್ಸಿಕಂಡ ಅಂತ ಹೇಳ್ತನು. ಮತ್ತೆ ಅದ ನನ್ನ ಪದ ಅಂದ ನೀ ಏನು ಅಳಬ್ಯಾಡ ಅಂತ ಹೇಳತೈತಿಲ್ಲ. ಅಳಾರ್ನ ಕಂಡ್ರ ನಮ್ಮ ತಲೆ ಕೆಡ್ತಾವ ದೋಸ್ತ, ಅಳಬ್ಯಾಡ, ಹಂಗ ಹೇಳ, ಹಂಗ ಸಮಾಧಾನ ಹೇಳ.
ದೋಸ್ತ, ನನಗೆ ಮಾತ್ರ ಬದುಕಕ್ಕಾಗೋದಿಲ್ಲ, ಆಕೆ ಬೇಕು ನನ್ನ ಜೀವನದಾಗ. ಆಕೆನ್ ಬಿಟ್ರೆ ನನಗೆ ಈ ಜೀವನದಾಗ ಏನೂ ಇಲ್ಲ.
ಹ್ಞೂ ಆಕೆ ಬೇಕಂದ್ರೆ ಏನು ಆಕೆ ಗಂಡಗೇನು ಮಾಡ್ಕೋತ ಎಲ್ಲವನ್ ಗುಡ್ಡಕ್ಕೆ ಹೋಗಂದಿ ಅಪ್ಪ. ಉಳ್ದಾಳಿ ಕಟ್ಟಿ ಕರ್ಕೊಂಡ್ ಹೋಗ್ಯಾನವ. ನಾ ಹೋಗಿ ಕರ್ಕೊಂಡ್ ಬರಾಕ್ ಹೋದ್ನಂದ್ರ ಕೆಟ್ಟಿಟ್ಟಿರ್ತಾನ 3 ಮೊಳದ ಗೂಟ.
ನೀ ಏನು ಮಾಡ್ತೀನಿ ಬಿಡು, ನೀ ಏನು ಮಾಡ್ತೀನಿ ನನಗೆ ಗೊತ್ತಿಲ್ಲ, ಒಟ್ಟು ನನಗೆ ಆಕಿ ಬೇಕು. ನಿನಗೇನು ಬೇಕು ಹೇಳ, ಆದ್ರೆ ನನಗೆ ಆಕಿ ಬೇಕು. ದೋಸ್ತ, ನಿನ್ನ ಕಾಲು ಬೀಳ್ತಾರೋ, ಆಕಿ ಬೇಕಾದ್ರೆ ಬೇಕು ನನಗೆ.
ನಾ ಕರ್ಕೊಂಡ್ ಬರ್ತಾನ ಹೋಗಿ ಆಕಿನ. ಅಕ್ಕೇರಿ ಬರಾಕ ರೆಡಿ ಅದಾಳ ನಿನ್ ಜೋಡೆ. ಓ ಯಾಕ
ಆಕಿ ಒಲ್ಲೆ ಅನ್ನತ್ತಾಳು.
ನಿಂದ ಅಂತ ಜಲಮು ನಾಯಿ ಅಂತ ನಾಯಿ ಹಚ್ಚಿ ಅಂದ್ರೆ ದೂರ ಹೋಗಿ ಮಕ್ಕೋತಾವ. ಮತ್ತು ಬೇಕು ಬೇಕು ಅನ್ನಕೈತಿ. ಆಕಿಗೇನು ಬಂಗಾರದ ಐತೈತೇನ?
ಏ ಆಕಿನ ಬೇಯ್ಬಾಡು, ಆಕಿ ನನ್ನ ಬೇಯ್ಲಿ, ಇವತ್ತು ನನ್ನ ರಿಜೆಕ್ಟ್ ಮಾಡಿ ಬಿಟ್ಟು ಹೋಗ್ಲಿ, ನಾ ಬಡವ ಅನ್ಲಿ, ನನಗೆ ಆಕಿ ಶ್ರೀಮಂತ ಅನ್ಲಿ, ನನ್ ಬೇಕಾದ ಆಕಿ ನನ್ನ ಬೇಯ್ಲಿ.
ಏನು
ಆದ್ರೆ ಆಕಿ ಅಷ್ಟು ಒಳ್ಳೆ ಮನಸ್ಸದಕಿ ಇಲ್ಲೋ. 4-5 ವರ್ಷ ಆತ ಆಕಿ ಹಿಂಬಲ್ ಕೂಡಿ, ಈಗ ಬಿಟ್ಟು ಹೋಗ್ಯಾಳ ಅಂದ್ರ ಅದಕ್ಕೆ ಏನೋ ಒಂದು ಕಾರಣ ಐತಿ. ಹುಡುಕೆ ಹುಡುಕ್ತಾನ ದೋಸ್ತ, ಆಕಿ ನನಗೆ ಬೇಕು, ಆಕಿ ನನಗೆ ಬೇಕು.
ಏ ಚಪ್ಪಲ ಬಡ್ದಂಗೆ ಬೇದ್ರುನು ಆಕಿ ಮತ್ತೆ ಆಕೆ ಬೇಕಂತಲೂ ನೀ ಎಷ್ಟು ಲಜ್ಜಿಗೆಟ್ಟು ನಿಂತು ಏನು ಬರಿಗೆಟ್ಟು ನಿಂತು ನನಗ ಗೊತ್ತಾಗವತ್ತ.
ನೋಡಪ್ಪ, ನಾ ಆಕಿ ಸಲುವಾಗಿ ಮನಸ್ಸಿಗೆ ಹಚ್ಕೊಂಡು ಹುಚ್ಚಾಗೋಕ್ಕಿಂತ ಮೊದಲ ಆಕಿ ನನಗೆ ಬೇಕು, ಬೇಕಂದ್ರೆ ಬೇಕ.
ಏ ನೀ ಹುಚ್ಚಾಗೋಕ್ಕಿಂತ ಮೊದಲು ಅಲ್ಲೋ ಯಪ್ಪ, ಅವ್ರ ಮನ್ಯಾನಾರ ಆಕಿನ ಮೊದಲು ಹುಚ್ಚ ಮಾಡಿದಾರ. ಅಕ್ಕಿಗೆ ಮಾಟ ಮಂತ್ರ ಅಲ್ಲಿ ಲಿಂಬಿಕಾಯಿ ಇಲ್ಲಿ ಲಿಂಬಿಕಾಯಿ ಇಳಿಸಿಟ್ಟ ಅಲ್ಲಿಗೆ ಅಕ್ಕಿಗೆ ದಾರ ಕಟ್ಟಿಸಿ ಅದನ್ನು ಕಟ್ಟಿಸಿ ಇದನ್ನು ಕಟ್ಟಿಸಿ ನಿನ್ನ ಮರಿಯುವಂಗ ಮಾಡಿಸಿ ಆಕಿನ ಮದುವೆ ಮಾಡಿ ಕೊಟ್ಟಾರ. ಇನ್ನು ಆಕೇನು ಬಂದು ನಿನ್ನ ಜೋಡಿ ಜನ್ಮ ಮಾಡ್ತಾಳೋ ಯಪ್ಪ.
ಹಾ ಅಂದ್ರ ಆಕಿಗೆ ಮಾಡ್ಕೆ ಮಾಡಿಸಿದಾರು.
ಹ್ಞೂ, ಅವ್ರ ಅವು ಕರೆ ಒಂದ ಅದೆಲ್ಲ ಕೆಂಕಿ.
ಏ ನೀ ಏನು ಹೇಳ್ತೀನೋ, ನಾನು ನಂಬಂಗಿಲ್ಲ ಅದನ್ನ. ಆಕೆ ಅವ್ರು ಹಂಗೆ ಮಾಡಕ್ಕೆ ಚಾನ್ಸ್ ಇಲ್ಲ. ನಾ ಮನಿಗೆ ಹೋದ್ನಂದ್ರ ಹಳೆ ಅಲ್ಲಿ ಕುಂಡು ಹಳೆ ಇಲ್ಲಿ ಕುಂಡು ಅಂತೇಳಿ ನಮ್ಮ ಮತ್ತೆ ನನಗೆ ಬೇಕು ಬೇಕಾದ್ದೆಲ್ಲ ಮಾಡಿ ಹಾಕ್ತಿಳು. ಅಲ್ಲಿ ಕುಂಡು ಇಲ್ಲಿ ಕುಂಡು ಎಷ್ಟು ಅಪ್ಪುಪ್ರಂದಿ ನನ್ನ ಒಂದು ಹೂವಿನಾಗ ನೋಡ್ಕೊಂಡಿರು ಅಂಥದ್ದು ಕೂತ ಆಕೆ ಒಳ್ಳೆ ಅಂದಾಳ. ಅವ್ರ ಕಡೆ ಇನ್ನೂ ತಪ್ಪಿಲ್ಲ, ಅವ್ರು ಕೊಡ್ತವ ಅಂದಿರ ನನಗೆ.
ಆಕಿ ಒಲ್ಲೆ ಅಂದಾಳ ಅಂದ್ರ ಆಕಿ ಒಲ್ಲೆ ಅನ್ನುವಂಗ ಅವ್ರು ಮಾಡಿದಾರ. ಅವ್ರು ಕೊಡ್ತಾವ ಅನ್ಬೇಕು, ಆಕಿ ಒಲ್ಲೆ ಅನ್ಬೇಕು ಅನ್ನುವಂಗ ಮಾಡಿ ನಿನ್ನ ಮಳ್ಳು ಮಾಡಿ ಮಂಗ್ಯಾನ ಮಾಡಿ ಹಿಂಗೆ ಬಿರ್ರಿ ಪಿರಿ ಊರಾಗ ಅಡ್ಡಾಡಿ ಹಿಂಗೆ ಹತ್ತಿ ಬಾಟ್ಲಿ ಎಣ್ಣೆ ಹಿಡ್ಕೊಂಡು ಕುಂಡುವಂಗ ಮಾಡಿದಾರ. ಅದನ್ನ ತಲೆಯಾಗ ಇಟ್ಕೋರು ಮೊದಲ.
ಅಂದ್ರೆ ಇನ್ನು ಸಿಗುದಿಲ್ಲ ಆಕೆ.
ಸತ್ರೂ ಸಿಗಂಗಿಲ್ಲ.
ನಾ ಹೆಂಗ್ ಮಾಡ್ಲು, ಆಕಿನ ಭಾಳ ಮನಸ್ಸಿಗೆ ಹತ್ಕೊಂಡನು ಯಪ್ಪ.
ನೀ ಹೆಂಗೆ ಮಾಡಾಕ ಏನಿಲ್ಲ ದೋಸ್ತ. ನೀ ಎಣ್ಣೆ ಕುಡ್ದು ಸತ್ರು ಸಿಗಂಗಿಲ್ಲ, ನೀ ದಾರು ಕುಡ್ದು ಆಕಿನ ಮರಿತಾನಂದ್ರೂ ಸಿಗಂಗಿಲ್ಲ. ನೀ ಗಟ್ಟಿ ಜೀವ ಮಾಡಿ ಆಕಿನ ಮರಿತಾನೋ ಅಕ್ಕಿ ಅಪ್ಪನಂಗೆ ಬೆಳೆದು ತೋರ್ತಾನ ಅನ್ನೋದು ತಲೆಯಾಗಿದ್ರೆ ನಡಿ ಹತ್ತು ಕುರಿ ಬೆನ್ನ ಅವನವನು ಈ ಕುರಿ ಬೆನ್ನ ಹತ್ತಿದ ಯಾವ ಹಿಂದೆ ಬಿದ್ದಿಲ್ಲ. ಅವನವ್ ನಿತ್ತು ನೋಡ್ಬೇಕಾಕಿ ಕಾರ್ ಗಾಡ್ಯಾಗ ಬರ್ಲಿ ಎಂಥದ್ರಾಗ ಬರ್ಲಿ ಹಂಗ ಕುರಿ ಮೇಸಕ್ಕೆ ನಡಿ ಚಿಂತೆ ಬಿಟ್ಟು ಅವನವನ್ ಹಾಕಿದ.
ಥೋಡೆ ದಿನ ಕಷ್ಟ ಆಕೈತು.
ಮರ್ಯಾಕ ಕಷ್ಟ ಆಕೈತಿ ಅಲ್ಲ, ಮರಿಬೇಕ. ಕನಸು ಹೆಂಗ ಬಿದ್ರ ರಾತ್ರಿ ಬಿದ್ರ ಹರಿ ಹೊತ್ಕಂದ್ರ ಮರ್ತಿರ್ತಾವಲ್ಲ, ಹಂಗ ಮರಿಬೇಕ. ಆಕೆ ಬಿಟ್ಟು ಹೋಗಿದಾಳ ಅಂದ್ಮೇಲೆ ನೀ ಯಾಕೆ ಆಕೆಯಾಗಿ ಮರಗ್ತೀನೋ? ಅವ್ರವು ನಿನಗೆ ಯಾಕೆ ಕೊಟ್ಟಿಲ್ಲ ಅಂದ್ರೆ ನಿಂದು ಆಸ್ತಿ ಇಲ್ಲ ಏನಿಲ್ಲ ಅಂತ ಕೊಟ್ಟಿಲ್ಲ ಕೊಟ್ಟಿಲ್ಲ ನಿನಗೆ. ಆಕೆ ನಾ ಯಾಕೆ ಇವಾಗ ಕುಡ್ದಿಲ್ಲಪ್ಪ ಅನ್ಬೇಕ ಅವ್ರವ್ವ. ಹಂಗ ಬೆಳೆದು ತೋರ್ಸ, ಹಂಗ ಒಮ್ಮೆ ಕುರಿ ಮೇಯ್ಸಿ ತೋರ್ಸ,
ಆತ್ ದೋಸ್ತ, ನಿನ್ನ ಮಾತು ಕೇಳಿ ನನಗೆ ಹಾಲು ಕೊಡ್ದಂಗಾತು. ಆಕೆ ಒಮ್ಮೆ ನಿತ್ತ ನಾನು ನೋಡ್ಬೇಕ, ಇಂಥ ಹುಡುಗನ ಯಾಕೆ ನಾ ಕಳ್ಕೊಂಡೆ ಅಂತೇಳಿ ಅಣಬೇಕ.
ಹಂಗಿರ್ಬೇಕು.
ಆ ಥರ ಒಮ್ಮೆ ಮಾಡಿ ತೋರಿಸ್ತಾನೆ.
ಮಾಡೇ ತೋರ್ಸ ನಡಿ.
ಏನು ನೀನು ಕೈಯಾಗ ಇಟ್ಟು ನಮ್ಮನಿ ಕುರಿ ಅದಾವ.
ಬರ್ತಾನ.